Hello everyone, welcome to Anushruthi Art Zone. Biscuit ಖಾಲಿ ಆದಮೇಲೆ ಈ ಥರ ಅದ್ರ ಒಳಗಡೆ ಇರೋ ಪ್ಲಾಸ್ಟಿಕ್ ಟ್ರೇನ ಏನು ಮಾಡ್ತೀರಾ? ಸುಮ್ಮನೆ ಬಿಸಾಕೋ ಬದಲು ಈ ತರಹ ಅಡುಗೆ ಮನೆ ಗೋಡೆಗೆ ಅದನ್ನು ಅಂಟಿಸೋದ್ರಿಂದ ಇದರಲ್ಲಿ ಏನೇನೆಲ್ಲ ಇಟ್ಕೋಬೋದು ಗೊತ್ತಾ? ಡಬಲ್ ಸೈಡೆಡ್ ಟೇಪ್ ಅಥವಾ ಪುಷ್ ಪಿನ್ ಸಹಾಯದಿಂದ ಇದನ್ನು ಗೋಡೆಗೆ ಹಾಕಬಹುದು. ಇದು ನನಗೆ ಓರಿಯೋ ಬಿಸ್ಕೆಟ್ ಪ್ಯಾಕ್ನಲ್ಲಿ ಸಿಕ್ಕಿದ್ದು. ಈ ತರಹ ಯಾವುದೇ ಪ್ಯಾಕ್ನಲ್ಲಿ ಇರೋದನ್ನು ಕೂಡ ಯೂಸ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಗೋಡೆನಲ್ಲಿ ಹಾಕಿರೋದ್ರಲ್ಲಿ ಈಗ ಟೀ ಪೌಚ್ಗಳು, ಕಾಫಿ ಪುಡಿ ಪ್ಯಾಕೆಟ್, ಕಡ್ಡಿ ಪೆಟ್ಟಿಗೆ ಇಂಥದ್ದೆಲ್ಲ ಇಡಬಹುದು. ಬ್ರೂ ಪ್ಯಾಕೆಟ್ನ ಪೌಚ್ಗಳನ್ನು ಇದರಲ್ಲಿ ಇಟ್ಕೊಳೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಕಾಫಿ ಮಾಡ್ಕೋಬಹುದು. ಹಾಗೆ ಕಡ್ಡಿ ಪೆಟ್ಟಿಗೆ ಗ್ಯಾಸ್ ಹಚ್ಚೋದಕ್ಕೆ ಯೂಸ್ ಆಗುತ್ತೆ. ಬೆಳಗ್ಗೆ ಹುಡ್ಕಾಡೋದು ಬದಲಿ ಇದರಲ್ಲಿಟ್ಟರೆ ಬೇಗನೆ ಸಿಕ್ಬಿಡುತ್ತೆ. ಇದು ಅಡುಗೆ ಮನೆಯಲ್ಲಿ ಉಪಯೋಗ ಆಯಿತು. ಇನ್ನು ರೂಮ್ನಲ್ಲಿ ಕನ್ನಡಿ ಹತ್ರ ಅಥವಾ ಬಾತ್ರೂಮ್ನಲ್ಲಿ ಇದನ್ನು ಹಾಕೋದ್ರಿಂದ ಅದರಲ್ಲಿ ಬಿಂದಿ ಪ್ಯಾಕೆಟ್ಗಳು, ಹೇರ್ ಕ್ಲಿಪ್ಗಳು, ಸೇಫ್ಟಿ ಪಿನ್, ಹೇರ್ ಪಿನ್ ಇಂಥದ್ದೆಲ್ಲ ಇಡಬಹುದು. ನೋಡಿದ್ರಲ್ಲ, ಇಷ್ಟು ದಿನ ವೇಸ್ಟ್ ಇದೇನಕ್ಕೂ ಬೇಕಾಗೋದಿಲ್ಲ ಅಂತ ಎಸಿತಾ ಇದ್ರಿ ಅನಿಸುತ್ತೆ. ಇನ್ಮೇಲೆ ಹಾಗೆ ಮಾಡೋದಿಲ್ಲ ಅಲ್ವಾ? ಇದಿಷ್ಟು ಬಿಸ್ಕೆಟ್ ಪ್ಯಾಕ್ನ ಉಪಯೋಗ ಆಯಿತು. ಈಗ ಸ್ವೀಟ್ ಬಾಕ್ಸ್ನಲ್ಲಿ ಏನು ಮಾಡಬಹುದು ನೋಡೋಣವಾ? ನೋಡಿ, ಸ್ವೀಟ್ ಬಾಕ್ಸ್ನಲ್ಲಿ ಈ ತರಹ ಬೈಫರ್ಕೇಷನ್ಗಳಿರುತ್ತೆ. ಕೆಲವೊಂದು ಸಲ ಬೇರೆ ಬೇರೆ ವೆರೈಟಿಯ ಸ್ವೀಟ್ಗಳು ಒಂದೇ ಪ್ಯಾಕ್ನಲ್ಲಿದ್ದಾಗ ಈ ತರಹ ಬೈಫರ್ಕೇಷನ್ ಇರೋ ಬಾಕ್ಸ್ ಸಿಗುತ್ತೆ. ಹಾಗಿದ್ದಾಗ ನೀವು ಒಂದು ಕಂಪಾರ್ಟ್ಮೆಂಟಲ್ಲಿ ಸ್ಪೂನ್ಗಳನ್ನು, ಇನ್ನೊಂದರಲ್ಲಿ ಫೋರ್ಕ್ಗಳನ್ನು, ಮತ್ತೊಂದರಲ್ಲಿ ಚಾಕು ಅಥವಾ ಕತ್ರಿಗಳನ್ನು ಹಾಕಿಡಬಹುದು. ಪಾತ್ರೆ ಅಂಗಡಿಗಳಲ್ಲಿ ಈ ತರಹ ಬೈಫರ್ಕೇಷನ್ ಮಾಡಿ ಸ್ಪೂನ್, ಫೋರ್ಕ್ಗಳನ್ನು ಇಡೋದಕ್ಕೆ ಅಂತಾನೆ ಟ್ರೇ ಸಿಗುತ್ತೆ. ಅದನ್ನು ತರೋದು ಬದಲಿ ಈ ಸ್ವೀಟ್ ಬಾಕ್ಸ್ನೇ ಉಪಯೋಗಿಸಬಹುದು ಅಲ್ವಾ? ನೋಡಿ, ಈ ತರಹ ಅಡುಗೆ ಮನೆ ಕಟ್ಟೆ ಮೇಲೆ ಇಡಬಹುದು ಅಥವಾ ಡ್ರಾ ಒಳಗಡೆ ಇಡಬಹುದು, ಹಾಗೆಯೇ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೆಕ್ಸ್ಟ್ ಐಡಿಯಾ ಏನಪ್ಪ ಅಂದರೆ, ಏನನ್ನಾದರೂ ಪಾರ್ಸಲ್ ತಂದಾಗ ಈ ತರಹ ಟ್ರಾನ್ಸ್ಪರೆಂಟ್ ಬಾಕ್ಸ್ ಕೊಡ್ತಾರೆ ಅಲ್ವಾ, ಸರಿಯಾಗಿ ಕ್ಲೋಸ್ ಮಾಡೋಕ್ಕೆ ಕೂಡ ಬರ್ತಿರುತ್ತೆ. ಇದನ್ನು ಹೇಗೆ ಉಪಯೋಗಿಸ್ಕೋಬೋದು ನೋಡೋಣವಾ? ನೋಡಿ, ನಾನು ಇದರಲ್ಲಿ ಒಣ ಮೆಣಸಿನ್ಕಾಯಿ ಹಾಕಿಡ್ತಾ ಇದ್ದೀನಿ. ಇದೇ ರೀತಿ ಮಸಾಲೆ ಸಾಮಾನುಗಳು ಅಂದರೆ ಚಕ್ಕೆ, ದಾಲ್ಚಿನ್ನಿ, ಲವಂಗ ಈ ತರಹದ್ದು ಕೂಡ ಹಾಕಬಹುದು. ಟ್ರಾನ್ಸ್ಪರೆಂಟ್ ಬಾಕ್ಸ್ ಆಗಿರೋದ್ರಿಂದ ಶೆಲ್ಫ್ನಲ್ಲಿ ಯಾವುದರಲ್ಲಿ ಏನಿಟ್ಟಿದ್ದೀವಿ ಅಂತ ಬೇಗನೆ ಗೊತ್ತಾಗುತ್ತೆ. ಈ ತರಹ ಬಾಕ್ಸ್ಗಳು ಸರಿಯಾಗಿ ಮುಚ್ಚೋದಕ್ಕೆ ಬರೋದ್ರಿಂದ ಇದರಲ್ಲಿಟ್ಟಿರೋದು ಏನೂ ಚೆಲ್ಲೋದಿಲ್ಲ. ಹಾಗೆ ಎಲ್ಲ ಡ್ರೈ ಐಟಮ್ ಇಡೋದ್ರಿಂದ ಲೀಕ್ ಆಗೋ ಚಾನ್ಸಸ್ ಕೂಡ ಇರೋದಿಲ್ಲ. ನೆಕ್ಸ್ಟ್ ಐಡಿಯಾ ನೋಡಿ, ಎಗ್ಗಳನ್ನು ತಂದಾಗ ಈ ತರಹ ಟ್ರೇ ಬಂದಿರುತ್ತೆ ಅಲ್ವಾ? ಎಗ್ ಖಾಲಿ ಆದ ನಂತರ ಇದನ್ನು ಹೇಗೆ ಉಪಯೋಗಿಸಬಹುದು ನೋಡಿ.
ಮೊದಲಿಗೆ ಈ ಟ್ರೇನ ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಕಟ್ಟೆ ಮೇಲೆ ಜಾಸ್ತಿ ಜಾಗ ಇದ್ದರೆ ಕಟ್ ಮಾಡದೆ ಕೂಡ ಇಡಬಹುದು. ನೋಡಿ, ಈಗ ಈ ರೀತಿಯಾಗಿ ಒಂದೊಂದಾಗಿ ಪ್ಲೇಟ್ನ ಇದರಲ್ಲಿ ಜೋಡಿಸ್ಕೋಬಹುದು. ಯಾವುದಾದ್ರೂ ಸ್ಪ್ರೇ ಕಲರ್ಗಳಿಂದ ಈ ಟ್ರೇನ ಸ್ಪ್ರೇ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಕೂಡ ಇಡಬಹುದು. ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಮಾಡಿಕೊಂಡಂತಹ ಇನ್ನೊಂದು ಟ್ರೇ ಇತ್ತಲ್ವ, ಅದರಲ್ಲಿ ನೋಡಿ ಈ ರೀತಿಯಾಗಿ ಎರಡೂ ಕಡೆ ಕಪ್ಗಳನ್ನು ಇಡಬಹುದು. ಹಾಗೆಯೇ ಮಧ್ಯ ಹೆಚ್ಚಿಗೆ ಜಾಗ ಇದೆ ಅಲ್ವಾ, ಅಲ್ಲಿ ಸ್ಪೂನ್, ಫೋರ್ಕ್, ಚಾಕುಗಳನ್ನು ಇಡಬಹುದು. ನೋಡಿದ್ರಿ ಅಲ್ವಾ, ಎಲ್ಲ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳನ್ನು ಮತ್ತೆ ಯಾವ ರೀತಿಯಾಗಿ ಉಪಯೋಗಿಸಬಹುದು ಅಂತ. ಈ ತರಹದ ಹಲವಾರು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೇನೆ ನೋಡ್ತಾ ಇರಿ. ನೆಕ್ಸ್ಟ್ ಐಡಿಯಾ ವೇಸ್ಟ್ ಮಾರ್ಕರ್ ಮತ್ತು ವೇಸ್ಟ್ ಸೀಡಿನ ಉಪಯೋಗಿಸಿ ಮಾಡುವಂಥದ್ದು. ಈ ಐಡಿಯಾ ಸೂಪರ್ ಈಸಿ, ಹಾಗೇನೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಮೊದಲಿಗೆ ಮಾರ್ಕರ್ಗೆ ಈ ರೀತಿಯಾಗಿ ಗ್ಲೂ ಹಚ್ಚಿ ಸ್ಟ್ರೇಟಾಗಿ ಅಂಟಿಸ್ಕೊಳ್ಳಿ. ಒಂದು ಸೀಡಿನಲ್ಲಿ ಮೂರು ಮಾರ್ಕರ್ ಕರೆಕ್ಟಾಗಿ ಫಿಟ್ ಆಗುತ್ತೆ. ಉಪಯೋಗಿಸಿ ಇಂಕ್ ಖಾಲಿಯಾಗಿರೋ ಮಾರ್ಕರ್ಗಳಾಗಿರಬಹುದು, ಅಥವಾ ಕೆಲವೊಂದು ಸಲ ಮಕ್ಕಳು ಸರಿಯಾಗಿ ಕ್ಯಾಪ್ ಮುಚ್ಚದೇನೆ ಅದು ಡ್ರೈ ಆಗಿಬಿಡುತ್ತೆ. ಅಂತಹ ಮಾರ್ಕರ್ಗಳನ್ನು ಬಿಸಾಕೋ ಬದಲು ಈ ರೀತಿಯಾಗಿ ಉಪಯೋಗಿಸಬಹುದು. ಇದನ್ನೀಗ ಸ್ವಲ್ಪ ಹೊತ್ತು ಡ್ರೈ ಆಗೋಕೆ ಬಿಡಿ. ನಂತರ ವಾಟರ್ ಬಾಟಲ್ನ ಕ್ಯಾಪ್ಗಳಿರುತ್ತಲ್ವ, ಅವುಗಳನ್ನು ತಗೊಂಡು ಪ್ರತಿಯೊಂದು ಮಾರ್ಕರ್ ಮೇಲೂ ಈ ರೀತಿಯಾಗಿ ಅಂಟಿಸಿ. ಖಾಲಿಯಾದ ಪ್ಲಾಸ್ಟಿಕ್ ನೀರಿನ ಬಾಟಲ್ಗಳನ್ನು ಹೇಗೆ ಉಪಯೋಗಿಸಬಹುದು, ಯಾವ ರೀತಿ ಅದರಿಂದ ಇನ್ನೊಂದು ಹೊಸ ವಸ್ತುನ ರೆಡಿ ಮಾಡಬಹುದು ಅಂತಲೂ ತೋರಿಸಿದ್ವಿ. ನೀವು ನೋಡಿರಲಿಲ್ಲ ಅಂದರೆ ತಪ್ಪದೆ ನೋಡಿ. ಆಗ ಉಳಿದ ಬಾಟಲ್ ಕ್ಯಾಪ್ಗಳನ್ನು ಈಗ ಇನ್ನೊಂದು ರೀತಿಯಾಗಿ ಉಪಯೋಗಿಸಬಹುದು. ನೋಡಿ, ಇದನ್ನೀಗ ನೀವು ಡೈನಿಂಗ್ ಟೇಬಲ್ ಮೇಲಿಟ್ಟರೆ ಅಲ್ಲಿ ಈ ರೀತಿ ಗ್ಲಾಸ್ಗಳನ್ನು ಇಡಬಹುದು. ಚೆನ್ನಾಗಿದೆ ಅಲ್ವಾ ಐಡಿಯಾ? ವೇಸ್ಟ್ ವಸ್ತುಗಳಿಂದಾನೇ ಒಂದು ಹೊಸ ವಸ್ತು ರೆಡಿ ಆಯಿತು. ನೆಕ್ಸ್ಟ್ ಇನ್ನೊಂದು, ಒಂದು ಪ್ಲೇಟ್ನಲ್ಲಿ ಕೆಲವಷ್ಟು ಮಣಿಗಳನ್ನು ಹಾಕಿ ಅದರ ಮೇಲೆ ಇನ್ನೊಂದು ಪ್ಲೇಟ್ನ ಇಡಿ. ಎರಡು ಪ್ಲೇಟ್ ಸೇಮ್ ಸೈಜ್ ಇದ್ದರೆ ಒಳ್ಳೆಯದು. ನೋಡಿ, ಈ ರೀತಿ ಮೂವ್ ಆಗುತ್ತೆ ಮೇಲೆ ಇರೋ ಪ್ಲೇಟ್. ಈಗ ಇದರಲ್ಲಿ ನೀವು ಪೆಪ್ಪರ್ ಪೌಡರ್ ಮತ್ತು ಸಾಲ್ಟ್ ಡಬ್ಬಿಗಳನ್ನು ಇಡಬಹುದು. ನೋಡಿ, ಡೈನಿಂಗ್ ಟೇಬಲ್ ಮೇಲೆ ಈ ರೀತಿ ಮೂವ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಲ್ವಾ?
ಸಕ್ಕರೆ ಅಥವಾ ಉಪ್ಪು ತುಂಬಿದಂತಹ ಡಬ್ಬಿನಲ್ಲಿ ಸ್ಪೂನ್ ಇಡೋವಾಗ ಸೀದಾ ಹೋಗೋದಿಲ್ಲ. ಆಗ ಏನು ಮಾಡಬೇಕು ಹೇಳಿ? ಅದೇ ಸ್ಪೂನನ್ನು ಈ ರೀತಿ ಉಲ್ಟಾ ಮಾಡಿ ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಒಳಗೆ ಹೋಗುತ್ತೆ. ಹಾಗೆಯೇ ತೆಗೆಯುವಾಗೂ ಕೂಡ ಬೇಗನೆ ಸ್ಪೂನ್ ಸಿಗುತ್ತೆ. ಈ ಟಿಪ್ಸ್ ನಿಮಗೆ ಬೋರ್ನ್ವಿಟಾ, ಹಾರ್ಲಿಕ್ಸ್ ಇಟ್ಟಿರುವಂತಹ ಡಬ್ಬಿಗಳಲ್ಲೂ ಉಪಯೋಗಕ್ಕೆ ಬರುತ್ತೆ. ಇನ್ನೊಂದು ಟಿಪ್ಸ್, ಬಾಳೆಹಣ್ಣನ್ನು ತುಂಬ ದಿನಗಳವರೆಗೆ ಫ್ರೆಶ್ ಆಗಿ ಹೇಗಿಡೋದು ಅಂತ ತಿಳಿಸ್ತೀನಿ. ಕೆಲವೊಂದು ಸಲ ಹೆಚ್ಚಿಗೆ ಬಾಳೆಹಣ್ಣು ತಂದುಬಿಟ್ಟಿರ್ತೀವಿ, ಅದು ಮೂರ್ನಾಲ್ಕು ದಿನದಲ್ಲೇ ಕಪ್ಪಾಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗದೇನೆ ತುಂಬ ದಿನಗಳವರೆಗೆ ಚೆನ್ನಾಗಿರಬೇಕು ಅಂದರೆ ಅಲ್ಯೂಮಿನಿಯಂ ಫಾಯಿಲ್ನ ಸ್ವಲ್ಪನೇ ಕಟ್ ಮಾಡ್ಕೊಳ್ಳಿ. ಈ ಟಿಪ್ಸ್ ಅಂತೂ ಎಲ್ಲರಿಗೂ ತುಂಬಾ ಯೂಸ್ ಆಗುವಂಥದ್ದು. ಹಬ್ಬ ಅಂತನೋ ಅಥವಾ ರೇಟ್ ಕಡಿಮೆ ಇತ್ತು ಅಂತನೋ ಕೆಲವೊಂದು ಸಲ ಹೆಚ್ಚಿಗೆ ಹಣ್ಣುಗಳನ್ನು ತಂದುಬಿಟ್ಟಿರ್ತೀವಿ. ಆಗ ನೀವು ಅಲ್ಯೂಮಿನಿಯಂ ಫಾಯಿಲ್ನ ಬಾಳೆಹಣ್ಣಿನ ತುಂಬಿನ ಕಡೆ ಈ ರೀತಿಯಾಗಿ ಸುತ್ತಿ ಇಡೋದ್ರಿಂದ ಹಣ್ಣು ಒಂದು ವಾರದ ಮೇಲೆವರೆಗೂ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟೈಮ್ ನೀವು ಬಾಳೆಹಣ್ಣು ತಂದಾಗ ತಪ್ಪದೇ ಈ ಟಿಪ್ನ ಫಾಲೋ ಮಾಡಿ. ತುಂಬಾ ಈಸಿ ಟಿಪ್ಸ್ ಅಲ್ವಾ? ಇದರಲ್ಲಿ ನೀವು ಒಂದೊಂದು ಹಣ್ಣು ತೆಗಿಬೇಕಾಗಿ ಬಂತು ಅಂದರೆ, ಅಥವಾ ಒಂದು ಹಣ್ಣು ತೆಗೆದ ನಂತರ ಮತ್ತೆ ಉಳಿದಿದ್ದಕ್ಕೆ ಸುತ್ತೋದು ಇಡೋದು ಕಷ್ಟ ಅನಿಸಿದರೆ, ಆಗ ನೀವು ಈ ತರಹ ಒಂದೊಂದು ಬಾಳೆಹಣ್ಣನ್ನು ಸಪ್ರೇಟಾಗಿ ತೆಗೆದುಬಿಟ್ಟು ಪ್ರತಿಯೊಂದಕ್ಕೂ ಫಾಯಿಲ್ನ ಸುತ್ತಿ ಇಡಬಹುದು. ಈ ರೀತಿ ಇಡೋದ್ರಿಂದ ನಿಮಗೆ ಯಾವ್ದು ಬೇಕೋ ಅದನ್ನು ತೆಗೆದು ಉಪಯೋಗಿಸಬಹುದು. ಉಳಿದ ಹಣ್ಣುಗಳು ಹಾಗೇನೇ ಇರುತ್ತೆ. ನೀವುಗಳು ಈ ಥರ ಸ್ಟೀಲ್ ಬಾಟಲ್ ಯೂಸ್ ಮಾಡ್ತೀರಾ? ಸ್ಕೂಲ್ಗೆ ಅಥವಾ ಆಫೀಸ್ಗೆ ನೀರು ತಗೊಂಡೋಗೋದಕ್ಕೆ ಅಂತ ಬಳಸ್ತೀವಿ ಅಲ್ವಾ? ಇದನ್ನು ತೊಳೆಯೋದಕ್ಕೆ ಅಂತ ನೋಡಿ ಈ ರೀತಿ ಕೈಯು ಒಳಗಡೆ ಹೋಗೋದಿಲ್ಲ, ಕ್ಲೀನ್ ಆಯ್ತೋ ಇಲ್ವೋ ಅಂತ ಹೊರಗಡೆಯಿಂದನೂ ಗೊತ್ತಾಗೋದಿಲ್ಲ. ಅದಕ್ಕೆ ನೋಡಿ ನೀವು ಈ ಐಡಿಯಾ ಫಾಲೋ ಮಾಡಿ. ಒಂದು ಚಿಕ್ಕ ಚಮಚದಷ್ಟು ಅಕ್ಕಿನ ತಗೊಳ್ಳಿ, ಅದಕ್ಕೆ ಒಂದು ಚಮಚ ಉಪ್ಪನ್ನು ಸೇರಿಸಿ. ಕಲ್ಲುಪ್ಪು ಸೇರಿಸಿದ್ರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಸಣ್ಣ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದೆರಡನ್ನು ಸ್ಟೀಲ್ ಬಾಟಲ್ನ ಒಳಗಡೆ ಹಾಕಿ ನೋಡಿ, ಇದೀಗ ಪೂರ್ತಿ ತಳದಲ್ಲಿ ಹೋಗಿ ಕುತ್ಕೊಳ್ಳುತ್ತೆ ಅಲ್ವಾ? ನಂತರ ಇದಕ್ಕೆ ಸ್ವಲ್ಪ ನಿಂಬೆ ಹುಳಿಯನ್ನು ಸೇರಿಸ್ಬೇಕು. ನಿಂಬೆಹಣ್ಣು ಇರಲಿಲ್ಲ ಅಂದರೆ ಸ್ವಲ್ಪ ವಿನೆಗರ್ ಹಾಕಬಹುದು. ಕೊನೆಯಲ್ಲಿ ಈಗ ಅರ್ಧ ಲೋಟದಷ್ಟು ನೀರನ್ನು ಹಾಕಿ, ತಣ್ಣೀರು ಹಾಕಬಹುದು ಅಥವಾ ಬಿಸಿ ನೀರು ಕೂಡ ನಡೆಯುತ್ತೆ. ಆಮೇಲೆ ಬಾಟಲ್ನ ಕ್ಯಾಪ್ ಮುಚ್ಚಿ ಈ ತರಹ ಪೂರ್ತಿ ಚೆನ್ನಾಗಿ ಕುಲುಕ್ಸಾಡಿ. ಒಳಗಡೆ ಇರೋ ಅಕ್ಕಿ ಉಪ್ಪು ಪೂರ್ತಿ ಎಲ್ಲ ಬಾಟಲ್ನ ಒಳಗಡೆ ಹತ್ಕೋಬೇಕು. ಆ ತರಹ ಜೋರಾಗಿ ಕುಲುಕ್ಸಾಡಿ.
ಸ್ವಲ್ಪ ಹೊತ್ತು ಹೀಗೆ ಮಾಡಿದ ನಂತರ ಈ ನೀರನ್ನು ಸಿಂಕ್ನಲ್ಲಿ ಚೆಲ್ಕೊಂಡ್ಬಿಡಿ. ಅದಕ್ಕೆ ಮುಂಚೆ ಅದನ್ನೆಲ್ಲ ಪೂರ್ತಿಯಾಗಿ ಕ್ಯಾಪಿಗೆ ತಗೊಂಡು ಕ್ಯಾಪನ್ನು ಕೂಡ ವಾಶ್ ಮಾಡ್ಕೊಳ್ಳಿ. ಇಷ್ಟಾದ ನಂತರ ಒಳ್ಳೆ ನೀರಿನಿಂದ ಮತ್ತೊಂದು ಸಲ ಬಾಟಲ್ನ ತೊಳೆದ್ಬಿಡಿ. ಸ್ಟೀಲ್ ಬಾಟಲ್ಗಳನ್ನು ಸೋಪ್ ಹಾಕಿ ತೊಳೆದ್ರೆ ಆಮೇಲೆ ನೀರು ತುಂಬಿಕೊಂಡಾಗ ನೀರು ಕೂಡ ಸೋಪಿನ ವಾಸನೆ ಆಗಿಬಿಡುತ್ತೆ. ಹಾಗಾಗಿ ಸೋಪನ್ನು ಬಳಸದೇನೆ ಕೇವಲ ನೀರಿನಿಂದ ಮೂರರಿಂದ ನಾಲ್ಕು ಸಲ ತೊಳ್ಕೋಬೇಕು. ನೋಡಿ, ಈಗ ನಿಮಗೆ ಗೊತ್ತಾಗ್ತಾ ಇದೆ ಒಳಭಾಗದಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಈ ತರಹ ನೀವು ವಾರಕ್ಕೆ ಒಂದು ಸಲನಾದರೂ ಮಾಡಬೇಕು. ಕ್ಲೀನ್ ಮಾಡ್ಕೊಂಡಾದ ನಂತರ ಇದರಲ್ಲಿ ಸ್ವಲ್ಪ ಬಿಸಿ ನೀರನ್ನು ತುಂಬಿಸಿ ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಆಮೇಲೆ ಆ ನೀರನ್ನು ಚೆಲ್ಲಿ ತೆಗೆದಿಟ್ಕೊಂಡ್ಬಿಟ್ರೆ ಆಯಿತು. ಮತ್ತೆ ರೆಗ್ಯುಲರ್ ಆಗಿ ಕುಡಿಯೋ ನೀರು ತುಂಬೋದಕ್ಕೆ ಬಾಟಲ್ ರೆಡಿ ಆಯಿತು. ನೀವು ಟ್ರೈ ಮಾಡಿ ನೋಡಿ, ಸ್ಟೀಲ್ ಬಾಟಲ್ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಅಲ್ಲದೆ ಅದರಲ್ಲಿರೋ ನೀರು ಸ್ವಲ್ಪನೂ ವಾಸನೆ ಆಗೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ನೋಡೋಣ. ಈ ತರಹ ಹೊಸ ತವಾ ತಂದಾಗ ಅದರ ಮೇಲೆ ಸ್ಟಿಕ್ಕರ್ ಅಂಟಿಸಿರ್ತಾರೆ ಅಲ್ವಾ, ಆ ಸ್ಟಿಕ್ಕರ್ನ ತೆಗೆಯೋದಕ್ಕೆ ಹೋದಾಗ ನೋಡಿ ಈ ಥರ ತಳದಲ್ಲಿ ಅಂಟ್ಕೊಂಡ್ಬಿಟ್ಟಿರುತ್ತೆ, ಪೂರ್ತಿಯಾಗಿ ತೆಗೆಯೋದಕ್ಕೆ ಬರೋದಿಲ್ಲ. ಹಾಗಂತ ಉಜ್ಜಿ ತೆಗೆಯೋಕೆ ಹೋದರೆ ತವಾ ಹಾಳಾಗ್ಬಿಡುತ್ತೆ. ಸೊ ಏನು ಮಾಡಬಹುದು ಬನ್ನಿ ತೋರಿಸ್ತೀನಿ. ಸ್ಟಿಕ್ಕರ್ನ ಸಮೇತ ತವಾನ ಬಿಸಿ ಮಾಡೋದಕ್ಕೆ ಇಡಿ. ತುಂಬ ಏನು ಬಿಸಿ ಆಗಬೇಕಾಗಿಲ್ಲ. ತವಾ ಬಿಸಿ ಸ್ಟಾರ್ಟ್ ಆಗ್ತಿದ್ದಂಗೆನೆ ಅದರಲ್ಲಿ ಅಂಟ್ಕೊಂಡಿರೋಂತಹ ಗಮ್ ಮೆಲ್ಟ್ ಆಗುತ್ತೆ. ಸೊ ಸ್ಟಿಕ್ಕರ್ ಬಿಟ್ಕೋಂತ ಬರುತ್ತೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ, ಸ್ಟಿಕ್ಕರ್ ತಾನಾಗೆ ಎಷ್ಟು ಮೇಲೆ ಎದ್ದಿದೆ ಅಂತ. ನಿಧಾನವಾಗಿ ಈಗ ಆ ಸ್ಟಿಕ್ಕರ್ನ ಇಟ್ಕೊಂಡು ನೋಡಿ ಈ ತರಹ ಎಳಿತಾ ಹೋದರೆ ಈಸಿಯಾಗಿ ಬಂದುಬಿಡುತ್ತೆ. ನೋಡ್ತಿದ್ದೀರಲ್ವಾ, ಇದೇ ಬಿಸಿ ಮಾಡೋದಕ್ಕೆ ಮುಂಚೆ ತೆಗಿಯೋಕೆ ಹೋದರೆ ಸೈಡ್ನಲ್ಲಿ ಸ್ವಲ್ಪ ಹಾಗೇನೆ ಅಂಟ್ಕೊಂಡ್ಬಿಟ್ಟಿತ್ತು, ಬಟ್ ಈಗ ಪೂರ್ತಿಯಾಗಿ ಬಂತು. ಈಗ ಈ ತವಾ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಿ, ನಂತರ ತೊಳೆದ್ಬಿಟ್ಟು ಉಪಯೋಗಿಸಿ. ಈ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.